ಹಾಯ್, ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾವು ಇವತ್ತು ಭಾರತದ ಅರಣ್ಯ ಸಂಪತ್ತಿನ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲಿಗೆ ಅರಣ್ಯ ಎಂದರೆ ಮರ, ಪೊದೆ, ಬಳ್ಳಿ ಮುಂತಾದ ಸಸ್ಯ ಸಂಕುಲನದಿಂದ ಆವರಿಸಿದ ವಿಶಾಲ ಭೂಭಾಗವನ್ನು ನಾವು ಅರಣ್ಯ ಎಂದು ಕರೆಯುತ್ತೇವೆ. ಭಾರತೀಯ ಅರಣ್ಯ ಸಂಶೋಧನಾ ಕೇಂದ್ರವನ್ನು ಉತ್ತರಾಖಂಡದ ಡೆಹ್ರಾಡೂನ್ ಎಂಬಲ್ಲಿ ಸ್ಥಾಪಿಸಲಾಗಿದೆ. ಹಾಗೆಯೇ ಭಾರತೀಯ ರಾಷ್ಟ್ರೀಯ ಅರಣ್ಯ ನೀತಿಯನ್ನು ಹತ್ತೊಂಬತ್ತು ನೂರ ಐವತ್ತೆರಡರಲ್ಲಿ ಜಾರಿಗೆ ತರಲಾಯಿತು. ಮತ್ತು ಭಾರತೀಯ ಅರಣ್ಯ ಸಂರಕ್ಷಣಾ ತರಬೇತಿ ಸಂಸ್ಥೆಯನ್ನು ತೆಲಂಗಾಣ ರಾಜ್ಯದ ಹೈದರಾಬಾದಿನಲ್ಲಿ ಸ್ಥಾಪಿಸಲಾಯಿತು. ನಾವು ಪ್ರತಿ ವರ್ಷ ಮಾರ್ಚ್ ಇಪ್ಪತ್ತೊಂದರಂದು ವಿಶ್ವ ಅರಣ್ಯ ದಿನಾಚರಣೆ ಎಂದು ಆಚರಿಸುತ್ತೇವೆ. ಹಾಗೆ ಭಾರತೀಯ ಅರಣ್ಯ ವ್ಯವಸ್ಥಾಪನಾ ಸಂಸ್ಥೆಯನ್ನು ಮಧ್ಯಪ್ರದೇಶದ ಭೋಪಾಲ್ನಲ್ಲಿ ಸ್ಥಾಪಿಸಲಾಗಿದೆ. ಹದಿನಾರನೇ I S F R ಅಂದರೆ ಇಂಡಿಯನ್ ಸ್ಟೇಟ್ ಫಾರೆಸ್ಟ್ ರಿಪೋರ್ಟ್ ವರದಿಯ ಪ್ರಕಾರ ಭಾರತವು ಭೌಗೋಳಿಕ ಪ್ರದೇಶದ ಶೇಕಡ ಇಪ್ಪತ್ತ್ನಾಲ್ಕು ಪಾಯಿಂಟ್ ಐವತ್ತಾರರಷ್ಟು ಅರಣ್ಯಗಳಿಂದ ಆವೃತವಾಗಿದೆ. ಭಾರತದಲ್ಲಿ ಅತಿ ಹೆಚ್ಚು ಅರಣ್ಯ ಪ್ರದೇಶ ಹೊಂದಿರುವ ರಾಜ್ಯಗಳು ಎಂದರೆ ಮಧ್ಯಪ್ರದೇಶ, ಅರುಣಾಚಲ ಪ್ರದೇಶ, ಛತ್ತೀಸ್ಗಢ, ಮಹಾರಾಷ್ಟ್ರ ಮತ್ತು ಒಡಿಸ್ಸಾ ಆಗಿದೆ. ಹಾಗೆಯೇ ಭಾರತದಲ್ಲಿ ಅತಿ ಕಡಿಮೆ ಅರಣ್ಯ ಪ್ರದೇಶ ಹೊಂದಿರುವ ರಾಜ್ಯಗಳು ಅಂದರೆ ಪಂಜಾಬ್, ಹರಿಯಾಣ, ರಾಜಸ್ಥಾನ್, ಉತ್ತರ ಪ್ರದೇಶ, ಗುಜರಾತ್ ಮತ್ತು ಬಿಹಾರ ರಾಜ್ಯಗಳಾಗಿವೆ. ಮುಂದೆ ಅರಣ್ಯದ ವಿಧಗಳನ್ನು ನಾವು ನೋಡೋಣ. ಉಷ್ಣವಲಯದ ನಿತ್ಯ ಹರಿದ್ವರ್ಣದ ಕಾಡುಗಳು, ಉಷ್ಣವಲಯದ ಎಲೆ ಉದುರುವ ಕಾಡುಗಳು, ಕುರುಚಲು ಸಸ್ಯ ಮತ್ತು ಹುಲ್ಲುಗಾವಲು, ಮರುಭೂಮಿ ಸಸ್ಯವರ್ಗ ಮತ್ತು ಪರ್ವತ ಕಾಡುಗಳು ಹಾಗೂ ಮ್ಯಾಂಗ್ರೋವ್ ಕಾಡುಗಳು ಎಂದು ಆರು ವಿಧಗಳಾಗಿ ನಾವು ಅರಣ್ಯವನ್ನು ನೋಡುತ್ತೇವೆ. ಈಗ ಉಷ್ಣವಲಯದ ನಿತ್ಯ ಹರಿದ್ವರ್ಣದ ಕಾಡುಗಳನ್ನು ನಾವು ಮೊದಲು ನೋಡೋಣ. ಉಷ್ಣವಲಯದ ನಿತ್ಯ ಹರಿದ್ವರ್ಣದ ಕಾಡುಗಳು ಎರಡು ನೂರ ಐವತ್ತು ಸೆಂಟಿಮೀಟರ್ಗಿಂತ ಹೆಚ್ಚು ವಾರ್ಷಿಕ ಮಳೆಯಾಗುವ ಭಾಗಗಳಲ್ಲಿ ಇದು ಕಂಡುಬರುತ್ತದೆ. ಪಶ್ಚಿಮ ಘಟ್ಟಗಳ ಪಶ್ಚಿಮ ಭಾಗ, ಈಶಾನ್ಯ ರಾಜ್ಯಗಳಾದ ಆಸಾಂ, ನಾಗಾಲ್ಯಾಂಡ್, ಮೇಘಾಲಯ, ತ್ರಿಪುರ, ಮಣಿಪುರ ಮತ್ತು ಅಂಡಮಾನ್ ನಿಕೋಬಾರ್ ದ್ವೀಪಗಳಲ್ಲಿ ಇದು ಹೆಚ್ಚಾಗಿ ಕಂಡುಬರುತ್ತದೆ. ಇಲ್ಲಿನ ಮರಗಳು ಅಂದರೆ ಮಹಾಗನಿ, ಎಬೋನಿ, ರೋಸ್ವುಡ್, ತೇಗ, ಬೀಟೆ, ಗುರ್ಜಾನ್, ಸಿಂಕೋನ್ ಮತ್ತು ಬಿದಿರು ಮುಂತಾದ ಮರಗಳನ್ನು ನಾವು ಇಲ್ಲಿ ನೋಡಬಹುದು. ಈಗ ಉಷ್ಣವಲಯದ ಎಲೆ ಉದುರುವ ಕಾಡುಗಳು, ಇವುಗಳನ್ನು ಪರ್ಣಪಾತಿ ಅರಣ್ಯ ಎಂದು ಕೂಡ ಕರೆಯುತ್ತೇವೆ. ಇವು ವರ್ಷದಲ್ಲಿ ನೂರರಿಂದ ಇನ್ನೂರು ಸೆಂಟಿಮೀಟರ್ ಮಳೆ ಬೀಳುವ ಪ್ರದೇಶಗಳಲ್ಲಿ ಕಂಡುಬರುತ್ತವೆ. ಇವು ಮುಖ್ಯವಾಗಿ ಪಶ್ಚಿಮ ಘಟ್ಟಗಳ ಪೂರ್ವ ಇಳಿಜಾರು ಭಾಗಗಳನ್ನೊಳಗೊಂಡ ಮಹಾರಾಷ್ಟ್ರ, ಕರ್ನಾಟಕ, ಕೇರಳ ಮತ್ತು ತಮಿಳುನಾಡು ರಾಜ್ಯಗಳು ಹಾಗೂ ಛೋಟಾ ನಾಗ್ಪುರ ಪ್ರಸ್ಥಭೂಮಿ, ಹಿಮಾಲಯದ ಪಾದ ಭಾಗಗಳು, ಒಡಿಸ್ಸಾ ಮತ್ತು ಪಶ್ಚಿಮ ಬಂಗಾಳದ ಕೆಲವು ಭಾಗಗಳಲ್ಲಿ ಇವು ಹಂಚಿಕೆಯಾಗಿದೆ. ಈ ಉಷ್ಣವಲಯದ ಎಲೆ ಉದುರುವ ಕಾಡುಗಳನ್ನು ಮಾನ್ಸೂನ್ ಕಾಡುಗಳು ಎಂದು ಕೂಡ ಕರೆಯುತ್ತೇವೆ. ಇಲ್ಲಿ ಕಂಡುಬರುವ ಮರಗಳು ಅಂದರೆ ತೇಗ, ಸಲಯೆ, ಶ್ರೀಗಂಧ, ಕೆಂದಾಳ, ತಪಸಿ ಮರ, ದೊಡ್ಡ ಬಾಗೆ, ಮಾವು, ಬೇವು, ಹುಣಸೆ, ಬಿದಿರು ಮತ್ತು ಆಲ. ಇಲ್ಲಿನ ಬಿದಿರನ್ನು ಗ್ರೀನ್ ಗೋಲ್ಡ್ ಅಥವಾ ಹಸಿರು ಚಿನ್ನ ಎಂದು ಕೂಡ ಕರೆಯುತ್ತಾರೆ. ಮತ್ತು ಪ್ರಪಂಚದಲ್ಲಿ ಅತಿ ಹೆಚ್ಚು ತೇಗ ಮರಗಳು ಅಂದರೆ ಸಾಗವಾನಿ ಮರಗಳು ಬೆಳೆಯುವ ದೇಶ ಮಯನ್ಮಾರ್ ಆಗಿದೆ. ಭಾರತದಲ್ಲಿ ಅತಿ ಹೆಚ್ಚು ಶ್ರೀಗಂಧ ಮರಗಳನ್ನು ಬೆಳೆಯುವ ರಾಜ್ಯ ನಮ್ಮ ಕರ್ನಾಟಕ ಆಗಿದೆ. ಮುಂದಿನದು ಕುರುಚಲು ಸಸ್ಯ ಮತ್ತು ಹುಲ್ಲುಗಾವಲು. ಇಂತಹ ಸಸ್ಯವರ್ಗವು ಅರವತ್ತರಿಂದ ನೂರು ಸೆಂಟಿಮೀಟರ್ ವಾರ್ಷಿಕ ಮಳೆ ಬೀಳುವ ಪ್ರದೇಶಗಳಲ್ಲಿ ಕಂಡುಬರುತ್ತವೆ. ಈ ಕುರುಚಲು ಸಸ್ಯ ಮತ್ತು ಹುಲ್ಲುಗಾವಲು ಕಂಡುಬರುವ ಸ್ಥಳಗಳು ಎಂದರೆ ದಕ್ಕನ್ ಪ್ರಸ್ಥಭೂಮಿಯ ಕೇಂದ್ರ ಭಾಗ, ಥಾರ್ ಮರುಭೂಮಿಯ ಪೂರ್ವ ಭಾಗ, ಅರಾವಳಿ ಪ್ರದೇಶ ಪಶ್ಚಿಮ ಭಾಗ ಮತ್ತು ಆಸಾಂ ರಾಜ್ಯ. ಇಲ್ಲಿ ಕಂಡುಬರುವ ಮರಗಳು ಅಂದರೆ ಬಬೂಲ್, ಸಬಾಯ, ಸಲಾಯ, ಅಲ್ಪ ಮುಂತಾದವುಗಳಾಗಿವೆ. ಈಗ ಮರುಭೂಮಿ ಸಸ್ಯವರ್ಗ. ಮರುಭೂಮಿ ಸಸ್ಯವರ್ಗವು ಇಪ್ಪತ್ತೈದು ಸೆಂಟಿಮೀಟರ್ಗಿಂತ ಕಡಿಮೆ ಮಳೆ ಬೀಳುವ ಪ್ರದೇಶಗಳಲ್ಲಿ ಕಂಡುಬರುತ್ತವೆ. ಮರುಭೂಮಿಯಲ್ಲಿ ಒಂಟೆ ಪ್ರಮುಖ ಪ್ರಾಣಿಯಾಗಿದ್ದು ಇದನ್ನು ಮರಳುಗಾಡಿನ ಹಡಗು ಎಂದು ಕೂಡ ಕರೆಯುತ್ತಾರೆ. ಈ ಮರುಭೂಮಿ ಸಸ್ಯವರ್ಗ ಕಂಡುಬರುವ ಸ್ಥಳಗಳು ಎಂದರೆ ರಾಜಸ್ಥಾನ, ದಕ್ಷಿಣ ಪಂಜಾಬ, ಹರಿಯಾಣ, ಉತ್ತರ ಗುಜರಾತ ಮತ್ತು ಮಧ್ಯಪ್ರದೇಶ ರಾಜ್ಯಗಳು. ಮರುಭೂಮಿಯಲ್ಲಿ ಬೆಳೆಯುವ ಸಸ್ಯಗಳನ್ನು ಜೆರೋಫೈಟ್ಸ್ ಎಂದು ಕರೆಯುತ್ತಾರೆ. ಇಲ್ಲಿನ ಸಸ್ಯಗಳು ಅಂದರೆ ಪಾಪಸಕಳ್ಳಿ, ಜಾಲಿಮರ, ಕರಿಗೋಬಳ್ಳಿ, ಖರ್ಜೂರ, ಈಚಲು ಮುಂತಾದವುಗಳಾಗಿವೆ. ಹಾಗೂ ಕೇಂದ್ರೀಯ ಶುಷ್ಕ ಸಂಶೋಧನಾ ಸಂಸ್ಥೆ ಸೆಂಟ್ರಲ್ ಅರಿಡ್ ಝೋನ್ ರಿಸರ್ಚ್ ಇನ್ಸ್ಟಿಟ್ಯೂಟನ್ನು ರಾಜಸ್ಥಾನದ ಜೋಧಪುರ ಎಂಬಲ್ಲಿ ಹತ್ತೊಂಬತ್ತು ನೂರ ಐವತ್ತೆರಡರಲ್ಲಿ ಸ್ಥಾಪಿಸಲಾಯಿತು. ಈಗ ಪರ್ವತ ಕಾಡುಗಳು. ಪರ್ವತಗಳ ಇಳಿಜಾರುಗಳಲ್ಲಿ ಬೆಳೆಯುವ ಸಸ್ಯ ಮತ್ತು ಮರಗಳನ್ನು ಪರ್ವತ ಕಾಡುಗಳು ಎಂದು ಕರೆಯುವರು. ಇವು ಹಿಮಾಲಯದ ಪರ್ವತಗಳು ಮತ್ತು ನೀಲಗಿರಿ ಬೆಟ್ಟಗಳಲ್ಲಿ ಹೆಚ್ಚಾಗಿ ಕಂಡುಬರುತ್ತವೆ. ಇಲ್ಲಿನ ಮರಗಳು ಅಂದರೆ ಓಕ, ಚೆಸ್ಟ್ನಟ್, ಆಶ, ಬೀಚ, ಪೈನ್ ಮತ್ತು ಸಿಡಾರ, ಸ್ಪ್ರೂಸ್, ಫರ್ ಮತ್ತು ವಾಲ್ನಟ್ ಮರಗಳು. ಮುಂದಿನದು ಮ್ಯಾಂಗ್ರೋವ್ ಕಾಡುಗಳು. ಸಮುದ್ರ ತೀರಗಳ ತಗ್ಗಾದ ಭಾಗಗಳಲ್ಲಿ ಉಪ್ಪು ನೀರಿನಿಂದ ಕೂಡಿದ ಭೂಮಿಯಲ್ಲಿ ಜಲೀಯ ಸಸ್ಯಗಳಿಂದ ಕೂಡಿದ ಅರಣ್ಯಗಳನ್ನು ನಾವು ಮ್ಯಾಂಗ್ರೋವ್ ಕಾಡುಗಳು ಎಂದು ಕರೆಯುತ್ತೇವೆ. ಮ್ಯಾಂಗ್ರೋವ್ ಕಾಡುಗಳನ್ನು ಉಬ್ಬರವಿಳಿತ ಅರಣ್ಯಗಳು ಮತ್ತು ಲಿಟ್ಟೋರಲ್ ಕಾಡುಗಳು ಎಂದು ಕೂಡ ಕರೆಯುತ್ತೇವೆ.
ಭಾರತವು ಪ್ರಪಂಚದ ಒಟ್ಟು ಮ್ಯಾಂಗ್ರೋವ್ ಅರಣ್ಯ ಪ್ರದೇಶದ ಶೇಕಡ ಮೂರರಷ್ಟು ಒಳಗೊಂಡಿದೆ. ಇಂತಹ ಕಾಡುಗಳು ಅಧಿಕ ಮಳೆ ಬೀಳುವ ಜವುಗು ಪ್ರದೇಶ ಮತ್ತು ನದಿಮುಖಜ ಭೂಮಿ ಮತ್ತು ಉಬ್ಬರವಿಳಿತಗಳುಳ್ಳ ಸಮುದ್ರ ತೀರಗಳಲ್ಲಿ ಹೆಚ್ಚಾಗಿ ಕಂಡುಬರುತ್ತವೆ. ಇಲ್ಲಿನ ಮರಗಳು ಎಂದರೆ ಸುಂದರಿ, ಬೆತ್ತ, ಜರಿಗಿಡ, ತಾಳೆ, ಕೆಂದಾಳೆ ಮತ್ತು ಕೇದಿಗೆ. ಇಲ್ಲಿನ ಮರಗಳ ವಿಶೇಷ ಏನೆಂದರೆ ಸಮುದ್ರದ ಕಡೆಗೆ ಬಾಗಿರುವ ಕೊಂಬೆಗಳಿಂದ ಬೆಳೆದಿರುವ ಬಿಳಿಲುಗಳು ಮರಗಳಿಗೆ ಆಧಾರವಾಗಿರುತ್ತದೆ. ಈ ಬಿಳಿಲುಗಳು ಸಮುದ್ರದ ನೀರಿನಲ್ಲಿ ಮುಳುಗಿರುತ್ತದೆ. ಹಾಗೆ ಗಂಗಾ ನದಿ ಮುಖಜ ಭೂಮಿಯಲ್ಲಿರುವ ಮ್ಯಾಂಗ್ರೋವ್ ಕಾಡುಗಳಲ್ಲಿ ಸುಂದರಿ ಎಂಬ ಮರ ವ್ಯಾಪಕವಾಗಿ ಹಂಚಿಕೆಯಾಗಿದೆ. ಹೀಗಾಗಿ ಈ ಮುಖಜ ಭೂಮಿಯನ್ನು ಸುಂದರಬನ ಎಂದು ಕೂಡ ಕರೆಯಲಾಗಿದೆ. ಮುಂದಿನದು ಅರಣ್ಯಗಳ ಹಂಚಿಕೆಯ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಭಾರತದ ಒಟ್ಟು ಅರಣ್ಯ ಏಳು ಪಾಯಿಂಟ್ ಎಪ್ಪತ್ನಾಲ್ಕು ಲಕ್ಷ ಚದರ ಕಿಲೋಮೀಟರ್. ಇದು ದೇಶದ ಒಟ್ಟು ಭೌಗೋಳಿಕ ವಿಸ್ತೀರ್ಣದಲ್ಲಿ ಇಪ್ಪತ್ತ್ಮೂರು ಪಾಯಿಂಟ್ ಆರರಷ್ಟು ಒಳಗೊಂಡಿದೆ. ಹಾಗೆ ದೇಶದ ಒಟ್ಟು ಅರಣ್ಯದಲ್ಲಿ ಅರವತ್ತರಷ್ಟು ಭಾಗವು ಹಿಮಾಲಯ ಮತ್ತು ಪರ್ಯಾಯ ಪ್ರಸ್ಥಭೂಮಿಯ ಬೆಟ್ಟಗಳಲ್ಲಿ ಹಾಗೂ ಶೇಕಡ ಇಪ್ಪತ್ತರಷ್ಟು ಭಾಗ ಉತ್ತರ ಮೈದಾನಗಳಲ್ಲಿ ಇದು ಕಂಡುಬರುತ್ತದೆ. ಮಧ್ಯಪ್ರದೇಶದಲ್ಲಿ ಅತಿ ಹೆಚ್ಚು ಅರಣ್ಯ ಪ್ರದೇಶ ಹೊಂದಿದ್ದು, ಪ್ರತಿಯಾಗಿ ಗೋವಾದಲ್ಲಿ ಅತಿ ಕಡಿಮೆ ಅರಣ್ಯ ಪ್ರದೇಶವನ್ನು ಹೊಂದಿದೆ. ಭಾರತದಲ್ಲಿ ಅರಣ್ಯ ಸಂರಕ್ಷಣಾ ಕ್ರಮಗಳು ಎಂದರೆ ಅರಣ್ಯ ನಾಶ ನಿಯಂತ್ರಣ, ಮಿತಿಮೀರಿ ಮೇಯಿಸುವುದನ್ನು ಕಡಿಮೆ ಮಾಡುವುದು, ಕಾಡ್ಗಿಚ್ಚು ನಿಯಂತ್ರಣ, ಅರಣ್ಯ ಅತಿಕ್ರಮಣದ ತಡೆ, ಅರಣ್ಯಗಳಲ್ಲಿ ಕೀಟ ಮತ್ತು ರೋಗಗಳ ನಿಯಂತ್ರಣ, ಮರಗಳ ಕಳ್ಳ ಸಾಗಾಣಿಕೆಯನ್ನು ತಡೆಗಟ್ಟುವುದು, ಅರಣ್ಯನಾಶ ನಿಯಂತ್ರಣ ಕಾಯ್ದೆಯನ್ನು ಜಾರಿಗೆ ತರುವುದು, ಅರಣ್ಯವನ್ನು ಬೆಳೆಸಲು ಪ್ರೋತ್ಸಾಹ ನೀಡುವುದು ಮತ್ತು ಅರಣ್ಯಗಳ ಪ್ರಾಮುಖ್ಯತೆಯ ಬಗ್ಗೆ ಜನರಲ್ಲಿ ಅರಿವನ್ನುಂಟು ಮಾಡುವುದು ಮುಂತಾದವುಗಳು. ಈಗ ವನ್ಯಜೀವಿ ಧಾಮಗಳ ಬಗ್ಗೆ ತಿಳಿದುಕೊಳ್ಳೋಣ. ವನ್ಯಜೀವಿಗಳಿಗೆ ರಕ್ಷಣೆ ನೀಡುವ ಸ್ಥಳಗಳನ್ನು ವನ್ಯಜೀವಿ ಧಾಮಗಳು ಎಂದು ಕರೆಯುತ್ತೇವೆ. ಭಾರತದಲ್ಲಿ ಸುಮಾರು ಐದುನೂರ ಇಪ್ಪತ್ತ್ಮೂರು ವನ್ಯಜೀವಿ ಧಾಮಗಳಿವೆ. ಭಾರತದ ಪ್ರಮುಖ ವನ್ಯಜೀವಿ ಧಾಮಗಳು ಎಂದರೆ ಅಣ್ಣೈಮಲೈ ಮತ್ತು ಮಧುಮಲೈ, ಇದು ತಮಿಳುನಾಡು ರಾಜ್ಯದಲ್ಲಿದೆ. ಹಾಗೆ ದಾಂಡೇಲಿ, ಭದ್ರಾ, ತಲಕಾವೇರಿ, ಬಿಳಿಗಿರಿ ರಂಗನ ಬೆಟ್ಟ ಇದು ಕರ್ನಾಟಕದಲ್ಲಿವೆ ಮತ್ತು ಪೆರಿಯಾರ ಕೇರಳದಲ್ಲಿದೆ. ನಾಗಾರ್ಜುನ ಸಾಗರ ತೆಲಂಗಾಣ, ಭರತಪುರ ಮತ್ತು ರಣಥಂಬೂರ್ ಇದು ರಾಜಸ್ಥಾನದಲ್ಲಿದೆ. ಮಾನಸ ಇದು ಆಸಾಂ, ಹಾಗೆ ಜಲ್ದಪಾರ್ ಎಂಬುದು ಪಶ್ಚಿಮ ಬಂಗಾಳ ರಾಜ್ಯದಲ್ಲಿದೆ.
ಮುಂದಿನದು ಜೀವಿ ಸಂರಕ್ಷಣಾ ಅಥವಾ ಜೈವಿಕ ಸಂರಕ್ಷಣಾ ವಲಯ. ಈ ಜೀವಿ ಸಂರಕ್ಷಣಾ ವಲಯವು ಮಾನವ ಮತ್ತು ಜೀವಮಂಡಲ ಯೋಜನೆ ಅಡಿಯಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಯುನೆಸ್ಕೋದಿಂದ ಆರಂಭಗೊಂಡಿತು. ಭಾರತದಲ್ಲಿ ಮೊಟ್ಟ ಮೊದಲಿಗೆ ಜೀವಿ ಸಂರಕ್ಷಣಾ ವಲಯವು ನೀಲಗಿರಿ ಸರಣಿಯಲ್ಲಿ ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಅಸ್ತಿತ್ವಕ್ಕೆ ತರಲಾಯಿತು. ಭಾರತದಲ್ಲಿ ಒಟ್ಟು ಹದಿನೆಂಟು ಜೀವಿ ಅಥವಾ ಜೈವಿಕ ಸಂರಕ್ಷಣಾ ವಲಯಗಳಿವೆ. Nanda Devi, Nilgiri, Nokrek, Sundarbans, Manas, Great Nicobar, Gulf of Mannar, Simlipal, Dibru Saikhowa, Dihang, Pachmarhi ಮತ್ತು Kanchenjunga, Agasthyamalai, Achanakmar, Great Rann of Kutch, ಶೀತ ಮರುಭೂಮಿ, ಶೇಷಾಚಲಂ, ಪನ್ನಾ ಇವು ಹದಿನೆಂಟು ಜೀವಿ ಸಂರಕ್ಷಣಾ ವಲಯಗಳಿವೆ. ಭಾರತದ ಮೊದಲ ಜೈವಿಕ ಸಂರಕ್ಷಣಾ ತಾಣ ತಮಿಳುನಾಡಿನ ನೀಲಗಿರಿ. ಭಾರತದ ಅತಿದೊಡ್ಡ ಜೈವಿಕ ಸಂರಕ್ಷಣಾ ತಾಣ ಗಲ್ಫ್ ಆಫ್ ಮನ್ನಾರ್. ಹಾಗೆ ಭಾರತದ ಅತಿ ಚಿಕ್ಕ ಜೈವಿಕ ಸಂರಕ್ಷಣಾ ತಾಣ ಪನ್ನಾ, ಇದು ಮಧ್ಯಪ್ರದೇಶ ರಾಜ್ಯದಲ್ಲಿದೆ. ಮುಂದೆ ರಾಷ್ಟ್ರೀಯ ಉದ್ಯಾನವನಗಳ ಬಗ್ಗೆ ತಿಳಿದುಕೊಳ್ಳೋಣ. ರಾಷ್ಟ್ರೀಯ ಉದ್ಯಾನವನಗಳು ಮತ್ತು ವನ್ಯಜೀವಿ ಸಂರಕ್ಷಣಾ ವಲಯಗಳು ಸಂರಕ್ಷಿಸಲ್ಪಟ್ಟ ಅರಣ್ಯ ಭಾಗಗಳಾಗಿದ್ದು, ಇವುಗಳನ್ನು ವನ್ಯಜೀವಿ ಹಾಗೂ ಸಸ್ಯಗಳನ್ನು ಕಾಪಾಡಲು ರೂಪಿಸಲಾಗಿದೆ. ಪರಿಸರ ವಿನಾಶದಿಂದ ಕೆಲವು ಜೀವಿಗಳು ಅಳಿವಿನಂಚಿನಲ್ಲಿಯ ಸ್ಥಿತಿಯಲ್ಲಿವೆ. ಹಾಗಾಗಿ ಇವುಗಳನ್ನು ರೆಡ್ ಡೇಟಾ ಬುಕ್ನಲ್ಲಿ ಸೇರಿಸಲಾಗಿದೆ. ಪ್ರಸ್ತುತ ಭಾರತದಲ್ಲಿ ಒಂದುನೂರ ನಾಲ್ಕು ರಾಷ್ಟ್ರೀಯ ಉದ್ಯಾನವನಗಳು ಮತ್ತು ಐದುನೂರ ಇಪ್ಪತ್ತ್ಮೂರು ವನ್ಯಜೀವಿ ಸಂರಕ್ಷಣಾ ವಲಯಗಳಿವೆ. ಹಾಗೆ ಭಾರತದ ಮೊದಲ ರಾಷ್ಟ್ರೀಯ ಉದ್ಯಾನವನ ಹೈಲಿ ನ್ಯಾಷನಲ್ ಪಾರ್ಕ್, ಇದನ್ನು ಹತ್ತೊಂಬತ್ತು ನೂರ ಮೂವತ್ತಾರರಲ್ಲಿ ಸ್ಥಾಪಿಸಲಾಯಿತು. ಇದನ್ನು ರಾಮಗಂಗಾ ನ್ಯಾಷನಲ್ ಪಾರ್ಕ್ ಎಂದು ಕರೆಯುತ್ತಿದ್ದರು. ಆದರೆ ಇದನ್ನು ಈಗ ಜಿಮ್ ಕಾರ್ಬೆಟ್ ನ್ಯಾಷನಲ್ ಪಾರ್ಕ್ ಎಂದು ಕರೆಯುತ್ತಾರೆ. ಇದು ಉತ್ತರಾಖಂಡ ರಾಜ್ಯದಲ್ಲಿದೆ. ಭಾರತದಲ್ಲಿ ವನ್ಯಜೀವಿಗಳ ಸಂರಕ್ಷಣೆಗಾಗಿ ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆ್ಯಕ್ಟ್ ಅಂದರೆ ವನ್ಯಜೀವಿ ಸಂರಕ್ಷಣಾ ಕಾಯ್ದೆಯನ್ನು ಜಾರಿಗೆ ತರಲಾಯಿತು. ಭಾರತದಲ್ಲಿ ಹುಲಿಗಳ ಸಂತತಿ ಅಳಿವಿನಂಚಿನಲ್ಲಿದ್ದು, ಅದರ ಸಂರಕ್ಷಣೆಗಾಗಿ ಪ್ರಾಜೆಕ್ಟ್ ಟೈಗರನ್ನು ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಲ್ಲಿ ಜಾರಿಗೊಳಿಸಲಾಯಿತು. ಹಾಗೆ ಭಾರತದ ಪ್ರಮುಖ ರಾಷ್ಟ್ರೀಯ ಉದ್ಯಾನವನಗಳು ಎಂದರೆ ಕಾಜಿರಂಗ, ಸುಂದರ್ಬನ್, ಕಾರ್ಬೆಟ್, ಗಿರ್, ಕನ್ಹಾ ಮತ್ತು.
ಬಂಡೀಪುರ, ನಾಗರಹೊಳೆ ಮತ್ತು ಬನ್ನೇರುಘಟ್ಟ ಇವು ನಮ್ಮ ಕರ್ನಾಟಕದಲ್ಲಿವೆ. ಹಾಗೆ ಸರಿಸ್ಕಾ, ದುವತ್, ತೊಡಬ್ ಇವು ರಾಷ್ಟ್ರೀಯ ಉದ್ಯಾನವನಗಳಾಗಿವೆ. ಹೀಗೆ ನಾವು ಇವತ್ತು ಅರಣ್ಯ ಎಂದರೇನು, ಅರಣ್ಯದ ವಿಧಗಳು ಮತ್ತು ಅರಣ್ಯಗಳ ಹಂಚಿಕೆಯ ಬಗ್ಗೆ ತಿಳಿದುಕೊಂಡೆವು. ಹೀಗೆ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ.